ಅದನ್ನೇ ತಿನ್ನೋಣ. ಎಲ್ಲದಕ್ಕೂ ಬೇಜಾರು ಮಾಡ್ಕೊಳ್ಳೋದ? ಅದನ್ನೇ ತಿನ್ನೋಣ ಬಾ ನಾವು.
ನಾಳೆ ನಮ್ಮ wedding anniversary ಇದೆ. ಸೊ ಯಾವಾಗಲೂ ಸರ್ಪ್ರೈಸ್ ಕೊಡ್ತಾ ಇದ್ದೀನಿ. ವೆಡ್ಡಿಂಗ್ ಆ್ಯನಿವರ್ಸರಿಗೆ ಏನು ಸರ್ಪ್ರೈಸ್ ಕೊಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ಈ ವರ್ಷ ಬೇರೆ ಸ್ವಲ್ಪ ಸ್ವಲ್ಪ ಅನ್ನೋದಕ್ಕಿಂತ ಜಾಸ್ತಿನೇ ಸ್ವಲ್ಪ ಟೈಟ್ ಆಗಿದೆ. ಸೊ ಕಮಿಟ್ಮೆಂಟ್ ಇರುತ್ತಲ್ಲ, ಸೊ ಏನಾದರೂ ಡಿಫ್ರೆಂಟಾಗಿ ಮಾಡಬೇಕು ಅಂತ ನಾನು ಯೋಚನೆ ಮಾಡ್ತಾ ಇದ್ದೀನಿ. ನೋಡೋಣ, ಅವಳಿಗೋಸ್ಕರ ಕೇಕ್ ಪ್ರಿಪೇರ್ ಮಾಡೋಣ ಅಂತ ಓವನ್ ಇಲ್ದಲ್ಲೇ ಎಲ್ಲ ಯೂಟ್ಯೂಬ್ನಲ್ಲಿ ನೋಡಿದ್ದೆ. ಸೊ ಅದಕ್ಕೆ ಏನೇನು ಬೇಕು ಅದನ್ನು ತರಕ್ಕೆ ಹೋಗ್ತಾ ಇದ್ದೀನಿ. ನೋಡೋಣ, ನನ್ನ ಕೈನಲ್ಲಿ ಆದಷ್ಟು ಖುಷಿ ಪಡಿಸೋ ಪ್ರಯತ್ನ ಪಡ್ತೀನಿ. ಸೊ ಎಲ್ಲ ಹುಡುಗಿರ್ಗೂ ಕೂಡ ಗಿಫ್ಟ್ಸ್ಗಳಿಗಿಂತ ಅವರಿಗೆ ಟೈಮ್ ಕೊಡೋದು ಮುಖ್ಯ ಆಗುತ್ತೆ. ಸೊ ಅವರಿಗೆ ನನ್ನ ಹೆಂಡತಿ ಜೊತೆನೇ ಇವತ್ತು ಫುಲ್ ಡೇ ಇರಬೇಕು ಅಂತ. ಕೆಲ್ಸಕ್ಕೆ ಹೋಗಿದ್ದಾಳೆ, ಸಂಡೇ ಆದ್ರೂ ಕೂಡ ಬರೋಷ್ಟೊತ್ತಿಗೆಲ್ಲ ರೆಡಿ ಆಗಬೇಕು. 5:30 6 ಗಂಟೆ ಅಷ್ಟರಲ್ಲಿ ಬರ್ತಾಳೆ. ಸರಿ, ಏನೇನು ಬೇಕು ತೊಗೊಬರೋಣ. ತೊಗೊಬಂದೆ ಏನೇನು ಬೇಕು ಅನ್ನೋದಕ್ಕೆ ಕೇಕಿಗೆ. ಸೊ ಓರಿಯೋ ಬಿಸ್ಕೆಟು, ಡೈರಿ ಮಿಲ್ಕು ಮತ್ತು ಜೆಮ್ಸು ಅದ್ರ ಮೇಲೆ ಉದುರ್ಸೋಕ್ಕೆ, ಮತ್ತು ಹಾಲು. ನಾವು ಕೊಯಮತ್ತೂರಲ್ಲಿ ಇರೋದ್ರಿಂದ ನಂದಿನಿ ಹಾಲು ಸಿಗಲ್ಲ, ಎಲ್ಲ ಕಡೆ ಹುಡುಕ್ತೆ ಸಿಗಲಿಲ್ಲ. ಸೊ ಇದರಲ್ಲಿ ಮಾಡಬೇಕು, ಹೇಗೆ ಮಾಡೋದು ಅಂತ ಒಂದೊಂದು ಸ್ಟೆಪ್ಪೇ ತೋರಿಸ್ಕೊಡ್ತೀನಿ. ಫಸ್ಟು ಈ ಬಿಸ್ಕೆಟ್ ಮಧ್ಯದಲ್ಲಿ ಇದೆಯಲ್ಲ, ಇದನ್ನು ಬೇರೆ ಮಾಡ್ಕೋಬೇಕು, ಇಲ್ಲ ಅಂದರೆ ಕಷ್ಟ ಆಗುತ್ತೆ. ಸೊ ಬೇರೆ ಮಾಡ್ಕೊಂಡ್ರೆ ಆರಾಮಾಗಿ ಇದನ್ನು ಪುಡಿ ಪುಡಿ ಮಾಡ್ಕೋಬೇಕು, ಪುಡಿ ಪುಡಿ ಮಾಡ್ಕೋಬೋದು. ಸೊ ಅದನ್ನು ಮಾಡ್ಬಿಟ್ಟು ಸಿಗ್ತೀನಿ. ಬಿಸ್ಕೆಟ್ನ ರುಬ್ಕೋಬೇಕು. ಇದನ್ನು ಕೂಡ ಸಪ್ರೇಟ್ ಮಾಡಿದ್ದೀನಲ್ಲ, ಇದನ್ನು ಮಿಕ್ಸ್ ಮಾಡ್ಕೋತೀನಿ. ಈ ಥರ ರುಬ್ಕೋಬೇಕು, ಫೈನ್ ಪೇಸ್ಟ್ ಮಾಡಬೇಕು. ಸೊ ಫೈನ್ ಪೇಸ್ಟ್ ಮಾಡಿರೋದನ್ನು ಮಿಕ್ಸಿಂಗ್ ಬೌಲಿಗೆ ಹಾಕೊಳ್ಳೋಣ. ಸೊ ಇದರಲ್ಲೇ ಮಾಡೋದು. ಸೊ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋದಕ್ಕೆ ಹಾಕ್ತಿದ್ದೀನಿ ನೋಡಿ. ಏನು ಒಂದು ಫುಲ್ ಹಾಕ್ತಿದ್ದೀನಿ. ಹೆಂಗಾಗುತ್ತೋ ಗೊತ್ತಿಲ್ಲ ಫ್ರೆಂಡ್ಸ್, ಕೇಕು ಫಸ್ಟ್ ಟೈಮ್ ಮಾಡ್ತಾ ಇರೋದು, ಬೆವರೆಲ್ಲ ಸುರಿಸ್ತಾ ಇದ್ದೀನಿ. ನನ್ನ ಹುಡುಗಿಗೆ ಇಷ್ಟ ಆದರೆ ಸಾಕು. ಏನಾದರೂ ಸ್ಪೆಷಲ್ ನೀವು ಅನ್ಕೋತಾ ಇರ್ಬೋದು, ಯೂಟ್ಯೂಬಿಂದ ಅಷ್ಟು ಬರ್ತಿರುತ್ತೆ ಇಷ್ಟು ಬರ್ತಿರುತ್ತೆ ಅಂತ. ಹಂಗೇನೆಲ್ಲ ಇಲ್ಲ, ಇದ್ದಿದ್ರೆ ಹೇಳ್ತಿರ್ಲಿಲ್ವಾ? ಅಷ್ಟೊಂದೆಲ್ಲ ಬರ್ತಾ ಇಲ್ಲ ನಮಗೆ. ಬರೋದೇ 1K 2K views ಯೂಟ್ಯೂಬ್ನಲ್ಲಿ. ಸೊ ಅದರಲ್ಲಿ ಇಷ್ಟೊಂದು ಅರ್ನ್ ಮಾಡೋಕ್ಕಾಗಲ್ಲ. ಮತ್ತು ಇನ್ಸ್ಟಾಗ್ರಾಮಲ್ಲೂ ಅಷ್ಟೇ, ನಾವು ಅಷ್ಟೊಂದೇನು ಪ್ರಮೋಷನ್ಗಳು ತಗೊಳ್ಳೋದಿಲ್ಲ. ಯಾವ ಪ್ರಾಡಕ್ಟ್ನ ನಾವು ಯೂಸ್ ಮಾಡೋದಿಲ್ಲ, ಆ ಪ್ರಾಡಕ್ಟ್ಗಳ ಪ್ರಮೋಷನ್ ನಾವು ಮಾಡೋದಿಲ್ಲ. ನಾವು ಯೂಸ್ ಮಾಡಿ ನಮಗೆ ಚೆನ್ನಾಗಿ ಅನ್ಸಿದ್ರೆ, ಸೊ ಅದಕ್ಕೇನೆ ನಮ್ಮ ಇನ್ಸ್ಟಾಗ್ರಾಮಲ್ಲೆಲ್ಲ ಕಮ್ಮಿ ಪ್ರಮೋಷನ್ಸ್ ಇರುತ್ತೆ. ಅಮೃತ್ ನೋನಿ ಇದೊಂದು ಇರುತ್ತೆ, ಯಾಕಂದರೆ ನಮ್ಮ ಫಾದರ್ ಯೂಸ್ ಮಾಡ್ತಾರೆ. ಸೊ ಜೆನ್ಯೂನ್ ಇದೆ, ಅದಕ್ಕೋಸ್ಕರ ಅದೊಂದು ಪ್ರಮೋಷನ್ ಮಾಡ್ತೀವಿ. ಅದು ಬಿಟ್ಟರೆ ಇನ್ಯಾವುದು ಮಾಡಲ್ಲ. ನಮ್ಮದೇ ಆದಂಥ ಕಮೆಂಟ್ಸ್ಗೆ ಏನಂತಾರೆ ಕಮಿಟ್ಮೆಂಟ್ಸ್ಗಳಿದೆ. ಇದೇ ಫಸ್ಟ್ ಟೈಮ್ ನನ್ನ ಹುಡುಗಿಗೆ ಇನ್ನೂ ಏನು ಗಿಫ್ಟ್ ಯೋಚನೆ ಮಾಡಿಲ್ಲ, ಅದಕ್ಕೋಸ್ಕರನೇ ಇಷ್ಟು ಕಷ್ಟಪಟ್ಟು ಕೇಕ್ ಮಾಡ್ತಾ ಇರೋದು. ಸಿಗೋಣ. ಈ ಪಾತ್ರೆಗೆ ಶಿಫ್ಟ್ ಮಾಡ್ಕೋತಾ ಇದ್ದೀನಿ, ಯಾಕಂದರೆ ಇದರಲ್ಲಿ ಬೇಡ ಅನ್ನಿಸ್ತು. ಸೊ ಇದಕ್ಕೆ ಶಿಫ್ಟ್ ಮಾಡ್ಕೋತಾ ಇದ್ದೀನಿ, ಈ ಶೇಪೇ ಬರಲಿ. ಸೊ ಅದಕ್ಕೂ ಮುಂಚೆ ತುಪ್ಪನ ಸುರಿದಿದ್ದೀನಿ ಸುತ್ತಲೂ ಕೂಡ, ಅದು ಆಚೆ ಬರೋಕ್ಕೆ ಈಸಿ ಆಗಲಿ ಅಂತ. ಈ ಥರ ವಾಟರ್ ಮೇಲ್ಗಡೆ ಈ ಪಾತ್ರೆನ ಇಡಬೇಕು. ನಾನಿಲ್ಲಿ ಎಲೆಕ್ಟ್ರಿಕಲ್ ಮಾಡ್ತಿದ್ದೀನಿ. ಸೊ ನೆಕ್ಸ್ಟು ಮೇಡಮ್ ಅವ್ರಿಗೆ ಮಶ್ರೂಮ್ ಬಿರಿಯಾನಿನೂ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಅದಕ್ಕೆ ಎಲೆಕ್ಟ್ರಿಕಲಲ್ಲಿ ಮಾಡ್ತಾಯಿದ್ದೀನಿ, ನೀವು ಗ್ಯಾಸ್ ಸ್ಟವಲ್ಲೂ ಮಾಡ್ಕೋಬೋದು. ಇಲ್ಲಿ ಬಿರಿಯಾನಿ ಮಾಡ್ಕೊಡ್ತೀನಿ, ಓಕೆನಾ? ಕಷ್ಟ ಇದೆ ಗುರು.
ಅವ್ಗೆ ಈರುಳ್ಳಿ ಇದೊಂದು ಪೇಸ್ಟ್ ಹಾಕಿದ್ರೆ ಸಾಕು. ಒಂದು ಲೋಟ ಅಕ್ಕಿ ತಗೋತಾ ಇದ್ದೀನಿ. ಈ ಲೋಟದಲ್ಲಿ ಒಂದು ಲೋಟ ಅಕ್ಕಿ ತಗೋತೀನಿ. ಮತ್ತು ಇದು ಮಶ್ರೂಮು, ಅರಿಶಿನ ಪತ್ತೆ ಉಪ್ಪಿನ ಪುಡಿ ಹಾಕಿ ಬೇಯಿಸ್ಕೊಂಡಿರೋದು. ಸೊ ಆಯಿಲ್ ಹಾಕಿದ್ದೀನಿ, ಈರುಳ್ಳಿನ ಫ್ರೈ ಮಾಡ್ತೀನಿ ಅಷ್ಟೇ. ನೋಡಿ, ಇವಾಗ ಈರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ಇದೊಂದು ಪೇಸ್ಟ್ ಹಾಕಿದ್ರೆ ಸಾಕು. ಇದೊಂದು ಪೇಸ್ಟ್ ಹಾಕಿದ್ರೆ ಬಿರಿಯಾನಿ ರೆಡಿ ಆಗುತ್ತೆ. ಈ ಪೇಸ್ಟ್ ಬಗ್ಗೆ ನಿಮಗೆ ಇನ್ನೊಂದು ಡೆಡಿಕೇಟೆಡ್ ವಿಡಿಯೋ ಮಾಡ್ತೀನಿ. ಸಖತ್ ಚೆನ್ನಾಗಿರುತ್ತೆ ಮಾತ್ರ, ಸಖತ್. ಓಕೆನಾ? ಲಾಸ್ಟಲ್ಲಿ ಸಿಗ್ತೀನಿ. ಇಷ್ಟೇ, ಈರುಳ್ಳಿ ಹಾಕ್ತೀರಾ, ಮತ್ತೆ ಇದೊಂದು ಪೇಸ್ಟ್ ಹಾಕ್ತೀರಾ, ಮಶ್ರೂಮ್ ಹಾಕ್ತೀರಾ, ರೈಸ್ ಹಾಕ್ತೀರಾ, ಮುಗೀತು. ಒಂದು ಮೊಟ್ಟೆ ಬೇಯಿಸ್ಕೊಂಡಿದ್ದೆ, ಡಯಟ್ ಮಾಡ್ತಿದ್ದೀನಲ್ಲ, ಅದನ್ನು ಹಾಕ್ತೀನಿ. ಈರುಳ್ಳಿ ಫ್ರೈ ಆಗಿದೆ. ಸೊ ಇವಾಗ ಮಶ್ರೂಮ್ ಹಾಕ್ತಿದ್ದೀನಿ, ಜೊತೆಗೆ ಈ ಮಸಾಲಾನು ಕೂಡ ಹಾಕೋತಾ ಇದ್ದೀನಿ. ಅಯ್ಯೋ, ಬೀಳ್ತಾ ಇಲ್ಲ, ಬೀಳಪ್ಪ. ಸರಿ, ಬೀಳಿಸ್ಬಿಟ್ಟು ಹಾಕ್ತೀನಿ. ಕಷ್ಟ ಇದೆ ಒಬ್ಬನೇ ವಿಡಿಯೋ ಮಾಡ್ಕೊಂಡು ಕುಕ್ಕಿಂಗ್ ಮಾಡೋದು. ನೋಡಿ ನೋಡಿ ನೋಡಿ, ಬಿತ್ತು. ಸೊ ಈ ಥರ ಇರುತ್ತೆ. ಇದೊಂದು ಮಸಾಲೆ ಇದ್ದರೆ ಸಾಕು. ಇದಾದಮೇಲೆ ಮೊಟ್ಟೆನೂ ಹಾಕ್ತೀನಿ. ನಿಮ್ಮ ಮಶ್ರೂಮ್ ಬೇಡ ಅಂದರೆ ಮೊಟ್ಟೆನೂ ಹಾಕೋಬೋದು, ಮೊಟ್ಟೆ ಜಾಗಕ್ಕೆ ಚಿಕನ್ನು ಹಾಕೋಬೋದು. ಇದೊಂದು ಮಸಾಲೆ ಇದ್ದರೆ ಸಾಕು. ನೋಡಿ, ಈ ಥರ ಆಗಿರುತ್ತೆ. ಅದೊಂದು ಪೇಸ್ಟ್ ಹಾಕಿ ಒಂದು ಲೋಟ ಅಕ್ಕಿ ತೊಗೋತಿದ್ದೀನಲ್ವಾ, ಇದರಲ್ಲಿ ಒಂದು ಲೋಟ ಅಕ್ಕಿ ತಗೋತಿದ್ದೀನಿ. ಸೊ ಇದರಲ್ಲೇ ಎರಡು ಲೋಟ ವಾಟರ್ ಹಾಕಿದ್ದೀನಿ. ಗ್ರೀನ್ ಕಲರ್ ಬರುತ್ತೆ, ಸಖತ್ತಾಗಿರುತ್ತೆ. ನೀವು ಎಗ್ ಜೊತೆನಾದ್ರು ಮಾಡಿ, ಇಲ್ಲ ಮಶ್ರೂಮ್ ಜೊತೆನಾದ್ರು ಮಾಡಿ. ನೋಡಿ, ನನ್ನ ಹುಡುಗಿಗೋಸ್ಕರ ಎಷ್ಟೊಂದು ಕಷ್ಟಪಡ್ತಿದ್ದೀನಿ ಅಲ್ವಾ? ನಂತರ ಹುಡ್ಗನ್ ಪುಡಿ ಹಾಕಿ ಹುಡುಗಿ ಮಾಡಿರಬೇಕು. ಹೆಂಗೆ ಹೆಂಗೆ ಬರ್ತಿದೆ ಗೊತ್ತಿಲ್ಲ. ಕೇಕಿಂದೊಂದೇ ಯೋಚನೆ ಆಗ್ತಿದೆ, ಅದು ಕೇಕ್ ಒಂದು ಚೆನ್ನಾಗಿ ಬರ್ಬೇಕಷ್ಟೇ. ಆಗಿದೆ, 1 ಅವರ್ ಮೇಲೆ ಆಯಿತು ಮಾಡೋಕ್ಕೆ ಹಿಡ್ದು. ಅವಳು ಬೇರೆ ಬಂದಿದ್ದಾಳೆ. ಸಖತ್ ಬೇಜಾರಾಗ್ತಾ ಇದೆ. ಫಸ್ಟ್ ಟೈಮ್ ಏನೋ ಒಂದು ಮಾಡೋಕ್ಕೋಗಿ ಹಾಳಾಗಿದೆ. ಸಾರಿ.
ಓಕೆ.
ಆಗಿಲ್ಲ, ಕೇಕ್ ಮಾಡೋಕ್ಕೆ ಹೋಗಿಲ್ಲ.
ನೀನ್ ಯಾಕೆ ಕೇಕ್ ಮಾಡಕ್ ಹೋದೆ? ಇದ್ರಲ್ಲಿ ಆಗಲ್ಲ.
1 ಅವರಿಂದ.
ಇದ್ರಲ್ಲಿ ಕೇಕ್ ಆಗಲ್ಲ. ಗೊತ್ತಿಲ್ಲದೆ ಮಾಡ್ತಾರೆ, ಕೇಳಬೇಕು ತಾನೆ? ಏನಾಗಲ್ಲ ಬಾ, ಹಂಗೆ ತಿನ್ನೋಣ, ಅದನ್ನೇ ತಿನ್ನೋಣ, ಚೆನ್ನಾಗಿರುತ್ತೆ, ಅದನ್ನೇ ತಿನ್ನೋಣ. ಎಲ್ಲದಕ್ಕೂ ಬೇಜಾರು ಮಾಡ್ಕೊಳ್ಳೋದ? ಅದನ್ನೇ ತಿನ್ನೋಣ ಬಾ, ನಾವಿಬ್ರೇ ಅಲ್ವಾ? ಹಲೋ, ತಿರ್ಗಿ ಇಲ್ಲಿ ಹೋಗ್ಲಿ ನೋಡಿ, ಬೇಜಾರಾಗ್ಬೇಡಿ, ಹೋಗ್ಲಿ ತಿರ್ಗಿ. ಹಾಂ.
ಇನ್ನೊಂದು ಸ್ವಲ್ಪ ಹೊತ್ತು ಮಾಡ್ತೀನಿ.
ಸರಿ, ಇದು ಆಫ್ ಮಾಡಿರ್ಲಾ?
ಸರ್, ನೀನೇ ಆಫ್ ಮಾಡಿಬಿಡು ಹಂಗೆ, ತಗೋ.
ಕೇಕ್ ಹೋಗಿ ಚಾಕ್ಲೇಟ್ ಬ್ರೌನಿ ಆಗಿದೆ. ಆದರೂ ಸಖತ್ ಬೇಜಾರಾಯ್ತಿದೆ.
ಏನಿಲ್ಲ, ಟೇಸ್ಟ್ ಚೆನ್ನಾಗಿರ್ಬೇಕು ನೋಡಿ.
ನೀನೇ ನೋಡ್ಬೇಕು, ನಿಂಗೋಸ್ಕರನೇ ಮಾಡಿದ್ದು. ತಗೋ, ಹೇಗಿದೆ ಹೇಳು. ಕೂತ್ಕೋ ಹೋಗ್ಲಿ.
ನೀವು?
ಆದರೂ ಸಖತ್ ಬೇಜಾರಾಯ್ತಿದೆ. ನೀನು ಹೇಳಿ, ಏನು ತಪ್ಪಾಗಿರ್ಬೋದು ಅಂತ ಗೊತ್ತಿಲ್ಲ. 1 ಅವರಿಂದ ಅದನ್ನು ಮಾಡ್ತಾನೇ ಇದ್ದೆ. ತೋರಿಸು ಹೆಂಗಾಗಿದೆ ಅಂತ. ಎಲ್ಲಿ ಮೇಡಮ್ ಅವ್ರ ಕೈ ಬೇರೆ ಹೋಗೈತೆ. ಇಲ್ಲಿ ಸ್ಪೂನಲ್ಲಿ ಕಟ್ ಮಾಡಿ, ಆದರೆ ಪದರ ಪದರ ಥರ ಬಂದಿದೆಯಾ?
ಹ್ಞೂ, ಇಲ್ಲಿ ಫಸ್ಟ್ ಟೇಸ್ಟ್ ನೋಡಿ, ಆ ಮಾಡಿ.
ನೀನೇ ಟೇಸ್ಟ್ ಮಾಡು, ನಾನು ಮಾಡಿ.
ನೀವು ಫಸ್ಟ್. ಟೇಸ್ಟ್ ಹೆಂಗೈತೆ? ಹಿಂಗೆ ಕಟ್ ಮಾಡಲಾ?
ಹ್ಞೂ.
ಎಲ್ಲ ವಿಶ್ ಮಾಡಿ, ವಿಶ್ ಮಾಡಿ.
ಏನದು? ವಾರ್ಷಿಕ ವಿವಾಹ
ವಿವಾಹ ವಾರ್ಷಿಕೋತ್ಸವ.
Happy wedding anniversary
to us, ನಮಗೆ.
ಬ್ರೌನಿ ಥರ ಬಂದಿದೆ. ಕೆಳಗಡೆ ಕೇಕ್ ಥರ ಆಗಿದೆ, ಮೇಲ್ಗಡೆ ಬಂದಿಲ್ಲ. ಬಟ್ ಬಿಸ್ಕೆಟ್ ಆಗಿರೋದ್ರಿಂದ ಹಂಗೆ ತಿನ್ಬೋದು.
ಹ್ಞೂ.
ತಿನ್ನು ತಿನ್ನು, ಕೊಡು. ಹೇಗಿದೆ?
ಚೆನ್ನಾಗೈತಲ್ಲ.
ಚೆನ್ನಾಗೈತೆ, ಕೇಕ್ ಥರ ಬಂದಿಲ್ವಲ್ಲ?
ಇದು ಚೆನ್ನಾಗೈತೆ.
ಹಾಂ.
ಇದು ಚೆನ್ನಾಗೈತೆ.
ಇದು ಬ್ರೌನಿ ಥರ ಆಗೈತೆ ನೋಡಿ, ಎಷ್ಟು ಚೆನ್ನಾಗಿ ಮಾಡಿದ್ದೀನಿ.
ಕೇಕಿಂದ ಬ್ರೌನಿ ಇಷ್ಟ ತಾನೇ ನನಗೆ.
ಹ್ಞೂ, ಸರಿ ತಿನ್ನಪ್ಪ, ಪೂರ್ತಿ ತಿನ್ನು ನೀನೇ.
ಚೆನ್ನಾಗೈತೆ.
ಏನು ಚೆನ್ನಾಗೈತೆ? ಡವ್ ಆಡ್ತಾವಳು, ನನಗೆ ಬೇಜಾರಾಗುತ್ತೆ ಅಂತ.
ಅವ್ರಿಗೆ ಏನು ಗೊತ್ತು ಟೇಸ್ಟ್ ಎಷ್ಟು ಚೆನ್ನಾಗೈತೆ ಅಂತ.
ನನಗೆ ಬೇಜಾರಾಗುತ್ತೆ ಅಂತ ಡವ್ ಆಡ್ತಿದ್ದಾರೆ ಗೆಳೆಯರೇ.
ಡವ್ವೇನಿಲ್ಲ, ಟೇಸ್ಟ್ ಸಖತ್ತಾಗೈತೆ.
ಕೇಕ್ ಹೋಗಿ ಬ್ರೌನಿ ಆಗಿದೆ.
ಪಾಪ ಇವ್ರು 10 ಸಲ ಹಿಂಗೆ ಬಗ್ಗಿ ಎದ್ದು ಮಾಡ್ತಾರೆ, ನಾನೇ ಎದ್ದಾಗ್ತೀನಿ.
ಸರಿ ಬಿಡು.
ಇಲ್ಲ, ನಿಜವಾಗ್ಲೂ ಟೇಸ್ಟು ಹಿಂಗೆ ಹೇಳಿ, ನನ್ನ ಹಣೆ ಚೆನ್ನಾಗೈತೆ, ಚೆನ್ನಾಗಿದೆ.
ಹಾಂ, ಆ್ಯನಿವರ್ಸರಿ ದಿನ ಸ್ಪೆಷಲ್ಲಾಗಿ ಕೇಕ್ ಮಾಡೋಣ ಅಂತ ಹೋದೆ, ಕೇಕ್ ಕೇಕ್ ಆಯಿತು.
ನಿಮ್ಮ ಕೈಯಾರೆ ಮಾಡಿದ್ದೀರಲ್ಲ ಸಾಕು ಅಷ್ಟೇ. ನಿಜವಾಗ್ಲೂ ಚೆನ್ನಾಗಿದೆ.
ಇದರಲ್ಲಿ ಮಶ್ರೂಮ್ ಪಲಾವು ಇದೆ. ಮಶ್ರೂಮ್ ಪಲಾವ್
ಮತ್ತೆ ಹೇಳಲೇ ಇಲ್ಲ.
ಓಪನ್ ಮಾಡು. ಮಶ್ರೂಮ್ ಪಲಾವ್ ಮಾಡಿರೋದು ಗೊತ್ತೇ ಇಲ್ಲ, ಕೇಕ್ ನೋಡ್ಬಿಟ್ಟು ಮರೆತ್ಬಿಟ್ಟವ್ರೆ. ಮಶ್ರೂಮ್ ಪಲಾವ್ ಕ್ವಾಲಿಟಿನೇ ಹೋಗ್ಬಿಟ್ಟೈತೆ. ಹೆಂಗಿದೆ ಕಲರ್? ಕಲಿಸ್ಬೇಕು.
ಸೂಪರ್ ಸೂಪರ್, ಕೊಡಿ ನಾನೇ ಕಲಿಸ್ತೀನಿ.
ಹ್ಞೂ, ಕಲಿಸ್ದೆ, ಕೊಡು, ಹಿಡ್ಕೋ ಕ್ಯಾಮ್ರಾವ.
ಕೊಡಿಲಿ.
ನಾನು ಈ ಕಡೆ ಬರಲಾ? ನಮ್ಮ ಯಜಮಾನ್ರು ಕಳಿಸ್ತಾವ್ರೆ. ಅಯ್ಯೋ, ಅವ್ರು ಹೆಂಗೆ ವಿಡಿಯೋ ಮಾಡ್ತಾರೆ ಗೊತ್ತಿಲ್ಲ.
ಮಶ್ರೂಮ್ ಅದರಲ್ಲಿ ವೈಡ್ ಆ್ಯಂಗಲ್ ಇರುತ್ತಲ್ಲ, ಸೆಲೆಕ್ಟ್ ಮಾಡ್ಕೊಬಿಡು.
ನಾವೇನು ಸೆಲೆಕ್ಟ್ ಮಾಡೋಕ್ಕೂ ಆಗಲ್ಲ,
ಮಶ್ರೂಮ್ ಪ್ಲಸ್ ಎಗ್ ಪಲಾವ್, ಎಗ್ಗು ಐತೆ, ಮಶ್ರೂಮ್ ಇದೆ, ಎಗ್ಗು ಐತೆ.
ನಿಮ್ಮನ್ನೇ ಕಟ್ ಮಾಡ್ತೀವಿ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ಇಲ್ಲಿ ಎಗ್ಗು. ಸೂಪರ್ ಬಿಡಿ. ನೀವು ಮಾಡಿದ್ದೀರಾ ಅಂದರೆ ಇನ್ನೇನು ತಿಂದಲೇ ಟೇಸ್ಟ್ ಹೆಂಗಿದೆ ಅಂತ ಹೇಳ್ಬೋದು. ಅಷ್ಟು ಚೆನ್ನಾಗಿ ಮಾಡಿರ್ತಾರೆ ನಮ್ಮ ಯಜಮಾನ್ರು. ಆ ಕೈಲಿ ಇಟ್ಕೊಳ್ಳಿ ಮೇಲ್ಮೇಲೆ.
ಕೇಕ್ ಒಂದು.
ಇವತ್ತು ಇವರೇ ಮಾಡಿರೋದಲ್ವಾ, ಅದಕ್ಕೆ ಇವರೇ ತೋರಿಸ್ತಾರೆ.
ಕೇಕ್ ಬಂದು ಬ್ರೌನಿ ಆಗಿದೆ, ಬಟ್ ತಿನ್ನಕ್ಕೆ ಚೆನ್ನಾಗಿದೆ ಅಂತ ಅವಳೇ ಹೇಳ್ತಿದ್ದಾಳೆ.
ಹಿಂದೆ ಲೈಟು ಮೇ ಬಿ ಇದು ಆಗ್ತಿರ್ಬೇಕು, ಪರವಾಗಿಲ್ವಾ?
ನಂಗೇನೋ ಬೇಜಾರು
ಚೂರು ಹಿಂದೆ ಹೋಗಿ.
ಬೇಜಾರು.
ಬೇಜಾರು ಯಾಕೆ? ಕೇಕ್ ನಿಜವಾಗ್ಲೂ ಬ್ರೌನಿ ಎಷ್ಟು ಚೆನ್ನಾಗೈತೆ ಗೊತ್ತಾ?
ನೋಡು, ಕೇಕ್ ಬ್ರೌನಿ ಅಂತ ಇವಳೇ ಕನ್ಫ್ಯೂಸ್ ಆಗೋಳೆ.
ಕೇಕ್ ಬೇಡ, ಬ್ರೌನಿ. ಇಲ್ಲ ಇಲ್ಲ, ಬ್ರೌನಿ ಅದು, ಬ್ರೌನಿ ಅನ್ನಿ. ಸಖತ್ ಚೆನ್ನಾಗೈತೆ.
ಅದ್ರ ಬೇಜಾರು.
ಬೇಜಾರು ಯಾಕೆ? ಹಿಂದೆ ಹೋಗಿ.
ನೋಡ್ಕೊಬಿಡಿ ಗೆಳೆಯರೇ, ಎರಡನೇ ವರ್ಷದ ವಾರ್ಷಿಕೋತ್ಸವಕ್ಕೆ ಎರಡು ಡಿಶ್ ಮಾಡಿದ್ದೀವಿ.
ಓ, ಹಂಗಾದ್ರೆ ಒಂದು 50 ವರ್ಷ ಆದಮೇಲೆ 50 ಡಿಶ್ಶು.
50 ಡಿಶ್.
ಓಹೋ, 100 ವರ್ಷ 100 ಡಿಶ್ಶು.
ಇದು ಹೆಂಗೆ ಬಂದಿದೆ ಅಂತ ಗೊತ್ತಿಲ್ಲ ಇದು.
ನನ್ನ ಪ್ರಕಾರ ಎರಡು ಇದಂತೂ ಸಖತ್ ಚೆನ್ನಾಗೈತೆ, ನಾನು ಟೇಸ್ಟ್ ಮಾಡಿ ಹೇಳಿದ್ನಲ್ಲ.
ಸರಿ, ಬನ್ನಿ ನಾನು.
ತಿನ್ನೋಣ?
ಎತ್ಕೊಳ್ಳಿ.
ಹಿಂಗೆ ತಗೊಂಡೋಗ್ತೀನಿ, ಬಂದ್ಬಿಟ್ಟು ಪ್ಲೇಟಿಗೆ ಬಡಿಸ್ಕೊಡಿ. ಬನ್ನಿ ಬನ್ನಿ.
ಪ್ಲೇಟ್ ತಗೊಬರ್ತೀನಿ ನಡಿ.
ಹಾಂ
ಲೈಟ್ ಹಾಕ್ಬೇಕು.
ಬಿಡಿ, ನಾನು ಹಾಕ್ತೀನಿ.
Light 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 light. Sweet sweet ಊಟ ಮಾಡೋಣ.
ನಾವು ಬಡಿಸುತ್ತೇವೆ.
ಕೇಕು ಬ್ರೌನಿ ಆಗಿದೆ. ಆ್ಯಕ್ಚುಲಿ ಕೆಳಗಡೆ ಬೆಂದೈತೆ.
ಏನು ಗೊತ್ತಾ, ಅದಕ್ಕೇನು ಹೆಸರಿಡ್ಲಿ ಅಂತಲೇ ಗೊತ್ತಾಯ್ತಿಲ್ಲ. ಟೇಸ್ಟ್ ಸಖತ್ತಾಗೈತೆ. ಆದರೆ ಫಸ್ಟ್ ಇಷ್ಟು ತಿನ್ನೋಣ.
ಬ್ರೌನಿ.
ಎರಡನ್ನೂ ಹಾಕಿದ್ರ ಮಶ್ರೂಮ್ದು?
ಒಂದು.
ಗುಡ್ ಬಾಯ್. ಟೇಸ್ಟ್ ಗೊತ್ತಾಗಿಲ್ಲ ಅಂತ.
ಯಾವ ಬಿಸ್ಕೆಟ್ ಹೇಳೋದು?
ನಾವು ಬಿಸ್ಕೆಟೇ ಜಾಸ್ತಿ ತಿನ್ನಲ್ಲ. ನನ್ನನ್ನು ಕೇಳಿದ್ರೆ ಯಾವ ಬಿಸ್ಕೆಟು ಅಂತ. ಓರಿಯೋ. ಹೆಂಗೆ ಹೆಂಗೆ?
Oreo biscuit, milk.
ಆಮೇಲೆ ರೆಸಿಪಿ ಹೇಳ್ತಿರೋದಾ?
ಹೇಳಾಗಿತ್ತು.
ಹೇಳಾಗೈತಾ? ಸೆಕೆ ಸೆಕೆ
ಆ್ಯನಿವರ್ಸರಿ ಸ್ಪೆಷಲ್ ಸ್ಪೆಷಲ್.
ಸ್ಪೆಷಲ್ಲು. ಬಾಯ್ ತದೂತಾರೆ ಯಾಕೋ.
ಸೆಕೆ ಆಗ್ತಿದೆ.
ಹೆಂಗೈತೆ?
ಈ ಅಕ್ಕಿ ಯಾಕೋ ಬೇಯ್ತಿಲ್ಲ ಅಲ್ವಾ?
ಇದಕ್ಕೆ ಒಂದು ಸ್ವಲ್ಪ ನೀರು ಜಾಸ್ತಿ ಹಾಕಿ 3 ವಿಷಲ್ ಹೊಡಿಸ್ಬೇಕು.
ಮೂರು ವಿಷಯ ಹುಷಾರದು.
ನೀರು ಜಾಸ್ತಿ ಹಾಕಿದ್ದ ಸ್ವಲ್ಪ ನೀರು ಜಾಸ್ತಿ ತಗೊಳುತ್ತಿದ್ದು. ಬಟ್ ಅನ್ನ ಚೆನ್ನಾಗಿ ಬರುತ್ತೆ. ಹೂವು ಹೂವು ನಿನ್ನೆ ನಾನು ಮಾಡಿರಲಿಲ್ವ ಅಷ್ಟು ಚೆನ್ನಾಗಿ?
ಬಾಳು. Happy wedding anniversary.
Happy wedding anniversary.
Wedding anniversary ಈ ಥರ ಆಯಿತು ಈ ಸರದ್ದು.
ಹೋದ ವರ್ಷ ನಾವು ಊರಲ್ಲಿದ್ದು. ನಮ್ಮ ಅತ್ತೆ ಮಾವ ಪ್ಲ್ಯಾನ್ ಮಾಡಿ ಎಲ್ರೂ ಕರೆದು ಸೆಲೆಬ್ರೇಟ್ ಮಾಡಿದ್ರು ಸರ್ಪ್ರೈಸ್ ಆಗಿ.
ಕೇಕ್ನ
ನೆನಪಾಯ್ತಾ?
ನೆನಪಾಯ್ತು.
ಎಷ್ಟು ಚೆನ್ನಾಗಿತ್ತು ಗೊತ್ತಾ ಅದು?
ಇದನ್ನ ರೆಸಿಪಿ ಕೊಟ್ಟಿರ್ತೀನಿ, ಬಟ್ ಕುಕ್ಕರಲ್ಲಿ ಆದರೆ ಕುಕ್ಕರು
ಹಾಂ, ಕುಕ್ಕರಲ್ಲಿ ಸ್ಟೀಮ್ ಥರ ಬೇಯಿಸಿ ಅಥವಾ ಇಡ್ಲಿ ತಪ್ಪಲಿಲಿ ಬಾಯಿಸಿ.
ಬೇಯಿಸಿ ಆಗುತ್ತೆ ಬೇಗ. ನಾನು ವಾಟರಲ್ಲಿ ಇಟ್ಟಿದ್ನಲ್ಲ, ಅದಕ್ಕೆ ಲೇಟ್ ಆಗಿದೆ ಅನ್ಸುತ್ತೆ.
ಇವರು ನನ್ನನ್ನು ಕೇಳಿದರೆ ನಾನು ಹೇಳುವೆ, ಕುಕ್ಕರಿಗೆ ಒಂದು ಸ್ವಲ್ಪ ನೀರು ಹಾಕಿ ವಿಷಲ್ ಹಾಕ್ಬಾರ್ದಿತ್ತು ಅಷ್ಟೇ.
ಹೇಳ್ತಿದ್ದ. ಈ ಪಕ್ಕದ ಕುಕ್ಕರ್ ಒಳಗಡೆ ಬೇಯಿಸಿರಲಿಲ್ಲ.
ಓ.
ಹೋಗ್ಲಿ ಬಿಡು. ಸರಿ, ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ.
ಹೋಗಲಿ ಬಿಡು.
ಬಾಯ್.
ಬಾಯ್. ಇದು ಹಂಗಂತ ಟೇಸ್ಟ್ ಇದ್ರದ್ದೇ ಹೇಳಿಲ್ಲ ನೀವು.
ಚೆನ್ನಾಗಿದೆ ಅಂದ.
ಇದು ಸಖತ್ತಾಗೈತೆ. ಇದ್ರದ್ದು ರೆಸಿಪಿ ಹೇಳಿದ್ದೀರಾ?
ಇನ್ಸ್ಟೆಂಟು ಇದನ್ನು ಜಾಸ್ತಿ ಆಗುತ್ತೆ.
ಸರಿ, ಪರವಾಗಿಲ್ಲ ಬಿಡಿ, ಇದು ಚೆನ್ನಾಗೈತೆ.
ಬಾಯ್ ಗೆಳೆಯರೇ.
ಬಾಯ್ ಬಾಯ್ ಗೆಳೆಯರೇ.